ತನ್ನ ಬಾಣ ತಾನು ಹೊಡ್ಕೊಂಡು ಸಂಗಮನಾಥನ ಮೊರೆಯಾಗ ಪ್ರಾಣ ಬಿಟ್ಟಾನ. ನಿನ್ನ ಗುರು ಎಲ್ಲಿ ಮಲ್ಕೊಂಡಿದ್ದನು?
ಹೌದ ಹೌದ.
ನಿನ್ನ ಗುರು ಮಕ್ಕೊಂಡಿದ್ದನು?
ಏಕಲವ್ಯನ ಸ್ಟೋರಿ ಹೇಳಿ ಅವ್ನಿಗೆ.
ಜರ ಗಪ್ಪು, ಬರೇ ಆಶೀರ್ವಾದ ಮಾಡಿದ್ರೆ ನಿನ್ನ ಗುರುವಿಂದ ಏನೋ ಆತದ ತಿಳಿದಿ. ಕರೆ ಇವತ್ತಲ್ಲಿ ಗುರು ಸೊನ್ಯಾರ್ಸಿದ್ದ, ಇಲ್ಲಿ ಶಿಷ್ಯ ತುಕ್ಕಪ್ರಾಯ ತನ್ನ ಬಾಣ ಹೊಡ್ಕೊಂಡು ಪ್ರಾಣ ಕೊಡ್ಲಕತ್ತಿದ್ದ. ನಿನ್ನ ಗುರುವಿ ಕಾಪಾಡದಾಲಿಲ್ಲನು?
ಹೌದಾ?
ಏನ್ ಕಬ್ಬಿನ ತೋಡಿಗೆ ಹೋಗಿದ ನಿನ್ನ ಗುರು?
ಬಾಗಲಕೋಟೆ
ದಾನು ನೀವು ಗುರುವಿನ ಪಾರ್ಟಿಯವ್ರು ಹೆಂಗದ್ರಿ ಹೇಳನ? ನೀವು ಒಂದ್ ಇಲ್ಲಿ ನಾಟಕ ತೆಗೆದ್ರಿ, ನೀವು ಗುರುವಿನ ಪಾರ್ಟಿಯವರು
ಹೆಬ್ಬಟ್ ಕಡ್ಕೊಂಡ್ ಕಂಪ್ನಿ ರೀ.
ಹ್ಯಾಂಗ ಹ್ಯಾಂಗ ಬರ್ತದೇನು? ಹ್ಯಾಂಗ ಬರ್ತದ? ಅದು ಉತ್ನಾಳದವರು ಗುರು, ಮುರುಘಾನೂರದವ್ರು ನಾವು ಶಿಷ್ಯರು.
ಹೌದ್.
ಕರೆ ಇವ್ರು ಗುರುಗಳು ಹ್ಯಾಂಗ ತೆಗ್ದಾರ ನಾಟಕ ಗೊತ್ತ? ಶಿಷ್ಯ ಎರಡು ವಿಷಯ ಕಮಿಟಿ ಅವ್ರು ಇಟ್ಟಾರ. ಸ ಕಲಾವಿದರು ಗುರುವಿನ ಹೇಳ್ದಾರ, ನಮ್ಮ ಶಿಷ್ಯನ್ ಬಿಟ್ಟಾರ.
ಹೌದಾ?
ನಾವು ವಾದ ಪಾಳ್ಯದೊಳಗ ಒಂದ್ ಎರಡು ಮಾತು ಮಾತಾಡ್ಕೋತ ಹೋದ್ರಾಗ ಆ ಏನೋ ಮಾತಾಡಬೇಡ್ರಿ ಅಂತೇಳಿ ಒಬ್ಬರು ಯಾರೋ ಒಳ ನಿಷೇಧಾಗ ಅಂದರು. ಅದಕ್ಕಾಗಿ ನಾವು ಅಟ್ಟಕ್ಕೆ ಬಿಟ್ಟಿದ್ದೆವು. ಒಂದು ಕಡಕೋಳ ಮಡಿವಾಳಪ್ಪನ ಉದಾಹರಣೆ ಕೊಟ್ಟಿದ್ದೆವು. ಅವನ ಶಿಷ್ಯ ರೇವಪ್ಪ ನನ್ನ ಮಕ್ಕಳೇ ಬೇಡ, ಕರೆ ನಂದು ನಿಂದು ಸಂಬಂಧ ಕಡಿತದಂತ ವಿಚಾರ ಹೇಳಿದಾಗ ಅವಾಗ ಅವರು ಒಂದು ಮಾತಂದರು, ಮತ್ತ ಗುರು ತಂದು ಬಡ್ಡಿ ಇದು ಮಾಡ್ಕೊಳಂದ್ರ ಗುರುನೇ ದೊಡ್ಡವ ಅಂತ ಹೇಳಿದ್ರು ಅವರು.
ಹೌದಾ?
ಹೇಳ್ಯಾರಿಲ್ಲ? ಒಂದು ಮಾತು ಕೇಳುವುದದ ನಾವು ಇಲ್ಲಿ, ಅವೆಲ್ಲ ಲಕ್ಷ್ಯ ಇಟ್ಕೋಬೇಕು ವಿಷಯ.
ಏನು ಕೇಳೋದಾದ್ರಿಪ್ಪ?
ಜಗತ್ತಿನೊಳಗ ಗುರು ಇಲ್ಲಾರ್ದೆ ಶಿಷ್ಯ ಇಲ್ಲ, ಶಿಷ್ಯ ಇಲ್ಲಾರ್ದೆ ಗುರು ಆಗಕ್ಕೆ ಬರೋದಿಲ್ಲ.
ಗುರು ಇಲ್ಲ.
ಆದ್ರೆ ಒಂದು ಮಾತು ಹೇಳಿದ್ರು ಅವರು,
ಏನ್ ಹೇಳ್ಯಾರಿಪ್ಪ ಮಾತಾ?
ಸಿದ್ಧಾರೂಢರು ಆ ಒಬ್ಬಾಕಿ ಹೆಣ್ಮಗಳು ಬಹಳ ಬಡತಾನಿತ್ತು. ಆಕಿನ ಮಗ ಆರಾಮ್ ತಪ್ಪದಾಗ, ಏನೋ ಮುತ್ಯ, ಆಕಿನ ಮಗ ಆರಾಮ್ ತಪ್ಪದಾಗ ಆಕಿ ಒಂದ್ ಹಿಡಿ ಅಕ್ಕಿ ಒಯ್ದಿಳು. ಆ ಅಕ್ಕಿ ಕಾಲಾಗಾಗಿ ಆ ಅಕ್ಕಿ ಕಾಲಾಗ ಒಂದ್ ಹಿಡಿ ಅಕ್ಕಿ ಒಯ್ದಿದಕ್ಕ ಆಕಿನ ಮಗನಿಗೆ ಆಶೀರ್ವಾದ ಮಾಡ್ದಂತ. ಆ ಆಶೀರ್ವಾದ ಮಾಡ್ದಂತ ಏನಂತ, ನೀವು ಜಗತ್ತಗಳು ನಿನ್ನ ಮಗನಿಗೆ ಆರಾಮಾಗ್ಲಿ, ಅಕ್ಕಿ ಅವ್ರ ಮನೆತನ ತೇಳಿ ಒಂದು ನೂರು ಚೀಲ ಅಕ್ಕಿ.
ಏನಂತೇಳಿ
ಜರಗಪ್ಪ ಜರಗಪ್ಪ,
ಗಪ್ಪು ನಿಮ್ ಪಾಯದಾಗ ಮಾತಾಡ್ರಿ. ಸಾಕ್ ಹೊರ ತೆಳಗ ಇಡ್ತಾಗ ಕುಂದ್ರಿಸಿ ಮತ್ತೆ ಎಟ್ಟು ಪಾರದ ಗೊತ್ತಾಯ್ತಲ್ಲ.
ಏ
ಓ ಸರ, ನಾವ್ ಹೋಗಾರಿದ್ದೇವ್ರಿ ಹೇಳಿ.
ಏ ನಿನಗಲ್ಲ
ಇಲ್ಲ ನಿಮಗಲ್ಲ, ಕಚ್ಕಡೆ ಅವ್ರಿಗೆಲ್ಲ ಆಗತ್ತಾರೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ನಿಮಗಲ್ಲ, ಇವ್ರಿಗೆಲ್ಲ ಆಗತ್ತಾರೆ.
ನಿನಗೆ ಯಾಕೆ ಮರ ನೀ ಹಾಕ್ ರಗಡಿ ಎಟ್ ಹಾಕ್ತಿ ಹಾಕು. ಆ ಕಡೆ ಆ ಕಡೆ ಅವ್ರಿಗೆ ನೀ ಎಟ್ ಹಾಕ್ತಿ ಹಾಕು ನೀ.
ಆ
ಹಾ, ಹಿಂಗ್ ಮಾತಾಡ್ರಿ.
ಹಾ, ವಿಚಾರ ಮಾಡಬೇಡ ನೀ ಒಟ್ಟೆ.
ವಿಚಾರ ಯಾರು ಮಾತಾಡ ಮಾಡಂಗಿಲ್ಲ.
ಹಾ ಆಯ್ತು, ಅವನಿಗೆ ಸಾಕು, ಉಳ್ದನವ್ರಿಗೆ ತಂದು ಹಾಕಿ.
ಇಲ್ಲೇ ಜರ ದಮ್ಮರಿ. ಗುರು ಶಿಷ್ಯರವಾದ ಹಿಂಗೈತಿ. ಆ ಸಿದ್ಧಾರೂಢರು ಆ ತಾಯಿಗೆ ಮಗನಿಗೆ ಆಶೀರ್ವಾದ ಮಾಡಿದ್ರಂತ. ಆ ತಾಯಿ ಮಗನಿಗೆ ಏನಂತ ಆಶೀರ್ವಾದ ಮಾಡಿದ್ರಂದ್ರ, ಒಂದು ಹಿಡಿ ಅಕ್ಕಿ ನಾ ಕೊಡ್ತೀನು, ಆ ಮುಂದಿನ ವರ್ಷದಟ್ಲೆ ಒಂದು ನೂರು ಚೀಲ ಅಕ್ಕಿ ತಗೊಂಡು ನಿನ್ನ ಮಗನ ಕರ್ಕೊಂಡು ನನ್ನ ಮನೆಗೆ ಬರ್ಬೇಕಂತ ಆಶೀರ್ವಾದ ಮಾಡಿದಾಗ ಆ ತಾಯಿ ಮುಂದಿನ ವರ್ಷ ಅಕ್ಕಿ ತಗೊಂಡು ಸಿದ್ಧಾರೂಢರ ಮಠಕ್ಕೆ ಹೋದಳು. ಮುಂದೆ ಅವ್ರಿಗೆ ಅಕ್ಕಿಯವ್ರ ಮನಿತಾನಂತ ಹೆಸರು ಬಂದದಂತ ಒಂದು ಮಾತು ಹೇಳಿದ್ರು ಅವರು.
ಹೌದು
ಮತ್ತ ಗುರುವಿನ ಆಶೀರ್ವಾದ ಆದ್ರೆ ಅವ್ರದ್ದು ಬಡತನ ದೂರ ಆಯ್ತು, ಆ ಮಗನಿಗೆ ಒಳ್ಳೇದಾಯ್ತು ಅಂತ ಹೇಳ್ಯಾರ.
ಹೌದು.
ಒಂದು ಮಾತು ಕೇಳೋದ ಇಲ್ಲಿ,
ಏನು ಕೇಳೋದಾದ್ರಿಪ್ಪ?
ಅವರು ಗುರು ಹೆಂಗದಾನ ಇಲ್ಲಿ ಇಲ್ಲಿ ತಿಳಿತದ. ಮಾತಾಡ್ಕೋತ ಮಾತಾಡ್ಕೋತ ಹೋಗಿ ಅಲ್ಲಿ ತೆಳಗ್ ಹೋಗಿ ಆ ಸೋಮರಾಯ ತುಕ್ಕಪ್ರಾಯಿಂದು ಒಂದು ಪದ್ಯ ಹಾಡಿದ್ರು. ಪದ್ಯ ಹಾಡೋದ್ರಾಗ ನಾ ಸಂದಿಗ ಚಾಡವದಿನತ್ ಒಂದು ಎರಡು ಮಾತು ಹೇಳ್ಯಾರ.
ಹೌದ, ಹೇಳ್ರಿ ಹೇಳ್ಯಾರಿಪ್ಪ.
ಹೇಳ್ಯಾರಲ್ರಿ? ಹೇಳ್ಯಾರಿಲ್ಲ? ಹಾ, ಇಲ್ಲೆಲ್ಲ ಬಹಳ ಹಾಲು ಮತದ ಅನುಭಾವಿಗಳದೀರಿ. ಸೋಮರಾಯ ತುಕ್ಕಪ್ರಾಯನ ಗುರು ಯಾರು?
ಯಾರೀಪ?
ಏಳು ತಲಿ ಸೊನ್ನಾರಿ ಸಿದ್ಧ.
ಹೌದು ಹೌದು
ಏಳು ತಲಿ ಗುರು ಯಾರು? ಸೊನ್ನಾರಿ ಸಿದ್ಧ. ಅಪ್ಪ, ನಿನ್ನ ಗುರು ಹೆಂಗದಾನ ಇಲ್ಲೇ ತಿಳಿದು ಹೋಗ್ಬೇಕಾಗ್ಯದ. ಬರೇ ಆಶೀರ್ವಾದ ಮಾಡಿದ್ರೆ ನಿನ್ನ ಗುರುವಿಂದಿಂದ ಏನೋ ಆಗ್ಯದ ತಿಳಿದಿ. ಸೋಮರಾಯ ತುಕ್ಕಪ್ರಾಯ ಇಬ್ರು ಅಣ್ಣ ತಮ್ಮ. ತುಕ್ಕಪ್ರಾಯ ಕಿಲ್ಲಾರ್ ಮೈಸ್ಕೋತ ಹೋಗಿ ಸಂಗಮನಾಥನ ಮುರ್ಯಾಗ ಅವಾಗ ಕಿಲ್ಲಾರ್ ಮೈಸ್ತಿದ್ದ. ಆ ಕೊಟ್ಟಿ ಬ್ಯಾಡ್ರ ಬಂದ ಅವನಿಗೆ ಪ್ರಾಣ ಹೊಡಿಬೇಕಂತ ಬಂದಾಗ ಆಗಿನ ಟೈಮ್ದೊಳಗ ಕೊಟ್ಟಿ ಬ್ಯಾಡ್ರ ನನ್ನ ಮುಟ್ಟಿ ಪ್ರಾಣ ಹೊಡೆದ್ರ ಕಲಿಯುಗದೊಳಗ ನನ್ನ ಧರ್ಮಕ್ಕೆ ಪಟ್ಟ ಬರ್ತದಂತೇಳಿ ಆ ತುಕ್ಕಪ್ರಾಯ ತನ್ನ ಬಾಣ ತಾನು ಹೊಡ್ಕೊಂಡು ಸಂಗಮನಾಥನ ಮುರ್ಯಾಗ ಪ್ರಾಣ ಬಿಟ್ಟಾನ. ನಿನ್ನ ಗುರು ಎಲ್ಲಿ ಮಲ್ಕೊಂಡಿದ್ದನು?
ಹೌದು ಹೌದ.
ನಿನ್ನ ಗುರು ಮಕ್ಕೊಂಡಿದ್ದನು?
ಏಕಲವ್ಯನ ಸ್ಟೋರಿ ಹೇಳ್ರಿ ಅವ್ನಿಗೆ.
ಜರ ಗಪ್ಪು, ಬರೇ ಆಶೀರ್ವಾದ ಮಾಡಿದ್ರೆ ನಿನ್ನ ಗುರುವಿಂದ ಏನೋ ಆತದ ತಿಳಿದಿ. ಕರೆ ಏಳ್ತಲಿ ಗುರು ಸೊನಾರ್ಸಿದ್ದ. ಇಲ್ಲಿ ಶಿಷ್ಯ ತುಕ್ಕಪ್ರಾಯ ತನ್ನ ಬಾಣ ಹೊಡ್ಕೊಂಡು ಪ್ರಾಣ ಕೊಡ್ಲಕತ್ತಿದ್ದ. ನಿನ್ನ ಗುರುವಿ ಕಾಪಾಡದಾಲಿಲ್ಲನು?
ಹೌದಾ?
ಏನ್ ಕಬ್ಬಿನ ತೋಡಿಗೆ ಹೋಗಿದ ನಿನ್ನ ಗುರು?
ಬಾಗಲಕೋಟ್ ಲಡ್ಡು ಮುತ್ತೆ ಅಂತ ಹೇಳ್ರಿ ಅವ್ನಿಗೆ.
ಅಟ್ಟೆ ಅಲ್ಲ, ನೀ ಹೇಳ್ದಿ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕ್ತಿ ಅಂತ ಹೇಳ್ದಿ. ಬಾಗಲಕೋಟೆ ಲಡ್ಡು ಮುತ್ಯಾಗ ಗುರುನೇ ಯಾವನು ಇಲ್ಲ, ಅವನಿಗೆ ಮುಕ್ತಿ ಆಗ್ಯದೋ ಅಥವಾ ಇಲ್ಲ ಇದು ಹೇಳ್ಬೇಕು. ಮಂಗಳಾರತಿ ಉತ್ನಾಳದವ್ರು ಮಾಡ್ಬೇಕು. ಬಾಗಲಕೋಟೆ ಲಡ್ಡು ಮುತ್ಯಾಗ ಯಾವನು ಗುರು ಇಲ್ಲ ಜಗತ್ತದೊಳಗ.
ಎಡಕ್ ಹಾರಿಸ್ಬೇಡ.
ಏ ಜಗತ್ತದೊಳಗ ಏನ್ ಅಂದಿದೆ ಆಗ್ಯದ ಕರೆ ಅವನಿಗೆ ಗುರುವೇ ಇಲ್ಲ. ಮತ್ತ ಗುರು ಇಲ್ಲಾರ್ದೆ ಅವನಿಗೆ ಮುಕ್ತಿ ಆಗ್ಯದೋ ಅಥವಾ ಇಲ್ಲೋ?
ಮತ್ತ ಗುರು ಬೇರು ಬೀರದೇವ್ರ ಹನ್ನೆರಡು ವರ್ಷ ತಪಸ್ಸೆ ಮಾಡ್ಯಾನ.
ಅಟ್ಟೆ
ಎದಕ್ಕೆ ಮಾಡ್ಯಾನ?
ಶಿಷ್ಯನ್ ಸಂಬಂಧ.
ಸವಿಲಾರದ ಶಿಶುಮಗ ಕೊಡೋತೆ ಮಾಡ್ಯಾನ.
ಆಟ ಹಚ್ಚಿದನು.
ಜರ ಇಲ್ಲೇ ನೋಡಿ, ಇಲ್ಲೇ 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 ನೋಡಿ ಇಲ್ಲಿ. ಅಲ್ಲೋ, ನೀವು ಗುರುಗಳು ಚಲೋ ಶಿಷ್ಯ ಬೇಕಂತ ಹನ್ನೆರಡು ವರ್ಷ ತಪಸ್ಸರಿ ಮಾಡಿರಿ. ಖರೆ ನಾವ್ ಎಲ್ಲಿ ಶಿಷ್ಯ ಮಕ್ಕಳು ಕೂತು ನಿಮ್ಮ ಗುರುಗಳು ಬೇಕಂತೇಳಿ ಎಲ್ಲಿ ಹನ್ನೆರಡು ವರ್ಷ ತಪಸ್ಸರಿ ಮಾಡ್ಯಾವು?
ಹೌದಾ? ನೀವು ಕಲಿಸ್ಲಾರ್ದೆ ಬಿಲ್ಲು ವಿದ್ಯೆ ಕಲ್ತೀವಿ.
ಅಟ್ಟೆ ಅಲ್ಲ, ನಿಮ್ಮ ಗುರು ಮೋಸಗಾರದಾನು. ನೀವು ಗುರುವಿನ ಪಾರ್ಟಿಯವ್ರು ಹೆಂಗದ್ರಿ ಹೇಳನ? ನೀವು ಒಂದ್ ಇಲ್ಲಿ ನಾಟಕ ತೆಗೆದ್ರಿ, ನೀವು ಗುರುವಿನ ಪಾರ್ಟಿಯವರು
ಹೆಬ್ಬಟ್ ಕಡ್ಕೊಂಡ್ ಕಂಪ್ನಿ ರೀ.
ಹ್ಯಾಂಗ ಹ್ಯಾಂಗ ಬರ್ತದೇನು? ಹ್ಯಾಂಗ ಬರ್ತದ ಅದು? ಉತ್ನಾಳದವರು ಗುರು, ಮುರುಘಾನೂರದವ್ರು ನಾವು ಶಿಷ್ಯರು.
ಹೌದು.
ಖರೆ ಇವ್ರು ಗುರುಗಳು ಹ್ಯಾಂಗ ತೆಗ್ದಾರ ನಾಟಕ ಗೊತ್ತನ? ಆ ಬೆಕ್ಕಿನ ನಾಟಕ ತೆಗ್ದಾರ ಇವ್ರು, ಬೆಕ್ಕಿನ ನಾಟಕ ಹ್ಯಾಂಗ ಗೊತ್ತನು?
ಹೆಂಗ?
ಶ್ರಾವಣ ಮಾಸದಾಗ ಒಮ್ಮ ಬೆಕ್ಕ ಸಾಧು ಐತತ್. ಸಾಧು ಸಾಧು ಆಗಿ ಹಣಿ ಮೂರು ಬಟ್ಟಿ ಇವತ್ತು ಬಡ್ಕೊಂಡು ಹೊಂಟಿತ್ತು.
ಹೌದೌದು.
ಆ ನಾಲ್ಕು ಇಚಬತ್ ಬಂದು, ಇಚಬತ್ ಗೊತ್ತದಾಗ್ತದಲ್ಲ, ಇಲಿ ಇಲಿ ಹತ್ತಿರೇನು ಇಚಬತ್ ಹತ್ತಿರಿ ನಿಮ್ ಕಡೆ? ಹಾ, ಇಲಿ ಹತ್ತಿರಿ.
ಒಂದ್ ಒಂದಿರ್ ಒಂದಿರ್
ಹಾ, ಆ ನಾಲ್ಕು ಇಲಿಗಳು ಹೈದು ಹೊಂಟಿದ್ವು ಅತ್ತ. ಬೆಕ್ಕ ಸಾಧು ಆಗಿದ್ ನೋಡುದು ನೋಡಿ ಇವು ನಾಲ್ಕು ಒಂದು ಬೆಕ್ಕ ಸಾಧು ಆದಂಗ ಕಾಣ್ತದಲ್ಲೋ, ನೋಡ ಹೋಗಿ ಕೇಳಮ್ ನಡಿ ಅಂತೇಳಿ ನಾಲ್ಕು ಇಲಿ ಕಲ್ತು ಹೋಗಿ ಕೇಳ್ದತ್ತ. ಹ್ಯಾನ್ರಿ ಬೆಕ್ಕಪ್ಪನವ್ರ ಹಣಿಗೆ ಬತ್ ಪಟ್ಟ ಬಡ್ಕೊಂಡು ಹಿಂಗ್ಯಾಂಗ ಆಗಿರ ಅಂತೇಳಿ ಅವಾಗ ಇಲಿ ಬೆಕ್ಕಿ ಕೇಳ್ದತ್ತ. ಅವ ಬೆಕ್ಕಂತತ್ತ, ಏ ಯಾನಿಲ್ಲೋ ಶ್ರಾವಣ ಮಾಸದ ಎಲ್ಲ ಬಿಟ್ಟು ನಾ ಸಾಧು ಆಗಿನತ್ತದು.
ಹೌದು ಹೌದು.
ಶ್ರಾವಣ ಮಾಸ ಎಲ್ಲ ಬಿಟ್ಟು ಸಾಧು ಆಗಿ ನನ್ನ ಇವು ಇಲಿಗಳಿಗೆ ಬೆಕ್ಕ ನೋಡಿ ಧೈರ್ಯ ಬಂದಂಗಾಯ್ತು. ಅವು ನಾಲ್ಕು ಇಲಿ ಕಲ್ತು ಕೇಳ್ದತ್ತ, ಬೆಕ್ಕಪ್ಪ ಎಲ್ಲಿಗೆ ಹೊಂಟಿನಿ ಅನ್ನನ. ಅವಾಗ ಅದು ಬೆಕ್ಕತ್ತತ್ತ, ಈ ಶ್ರಾವಣ ಮಾಸ ಕಾಶಿಗೆ ಹೋಗಿ ಬರ್ಬೇಕು, ವಿಶ್ವನಾಥನ ದರ್ಶನ ಮಾಡ್ಕೊಂಡ್ ಬರ್ಬೇಕಂತ ಹೊಂಟಿನಂತ ಬೆಕ್ಕ ಇಲಿಗೆ ಹೇಳ್ತತ್ತ. ಅವಾಗ ವಿಶ್ವನಾಥನ ದರ್ಶನಕ್ಕೆ ಹೋದ್ರೆ ಏನು ಕೊಡ್ತಾನ? ಹೇ ವಿಶ್ವನಾಥನ ದರ್ಶನಕ್ಕೆ ಹೋದ್ರೆ ಅಲ್ಲಿ ಮುಕ್ತಿ ಆಗ್ತದನ. ಅವಾಗ ಇವು ಇಲಿ ತಿಳ್ಕೊಂಡು ಅಲ್ಲಿಗೆ ಹೋದ್ರೆ ನಮ್ಮ ಮುಕ್ತಿ ಆಗ್ತದಂದ್ರ ಮತ್ತೆ ನಾವು ಬರೋನೇನಂತ ಬೆಕ್ಕಿ ಕೇಳ್ದೋತ್ ನಾಲ್ಕು ಇಲಿ. ಅವಾಗ ಇದು ಹೇ ಬಂದ್ರೆ ಮುಕ್ತಿ ಆಗ್ತದ ನಿಮ್ಗ ನಡೀರತ್ತು. ಅವಾಗ ನಾಲ್ಕು ಇಲಿ ಹೋಗಿ ಶಂಬರ್ ಇಲಿ ತಯಾರು ಮಾಡ್ಕೊಂಡು ಆ ಬೆಕ್ಕಿನ ಸಂಗಡ ತಯಾರಾಗಿ ಹೊಂಟು. ಅವಾಗ ಬೆಕ್ಕ ಮುಂದ, ಇವು ಶಂಬರ್ ಇಲಿ ಹಿಂದ ಬೆನ್ನ ಹತ್ತು. ಅದು ನಡೆದಾರೆ ಹೋಗೋಣ ಬೆಕ್ಕಿನ ಹೊಟ್ಟೆ ಚುರು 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 ಹತ್ತು. ಅವಾಗ ಬೆಕ್ಕ ಅಲ್ಲಿ ನಡೆದಾರೆ ಹೋಗೋಣ ಒಂದು ಆಟ ತೆಗಿತತ್ ಇವ್ರಗತ್ಲೆ. ಇವ್ರು ಇವ್ರು ಹೆಂಗ ಆಟ ತೆಗೆದ್ರ ಹಂಗ ತೆಗಿತತ್ತ. ಅವಾಗ ಬೆಕ್ಕ ಹತ್ತತ್ತ, ತಮ್ಗಳೇ ಮುಂದೆ ಗಾಡಿ ಬೀಡಿ ಹಿಂದೆ ಭಾಳ ಬರ್ತಾವು, ಮತ್ತು ನಾ ಎಲ್ಲ ಹಿಂದಾಗಿ ನಿಮ್ಗೆ ಕವಲ ಮಾಡ್ಕೋತ ಬರ್ತೀನಿ, ನೀವು ಮುಂದಾರೆ ಅಂತೇಳಿ ಅವಕ್ಕೆ ಮುಂದೆ ನೂರು ಇಲಿಗಳಿಗೆ ಮುಂದೆ ಹಾಕಿ ಬೆಕ್ಕ ಹಿಂದೈತತ್ತ. ಅವಾಗ ಚಲೋ ಚಲೋ ಇಲಿಗಳು ಮುಂದೆ ಓಡ್ಲಕತ್ತು. ಅವು ಕುಂಟಕ್ಕೆ ಹೋಗಿದ್ವಲ್ಲ, ಅವಕ್ಕ
ಬಡದ ಬಾಯಾಗ ಹಾಕೊಲಕತ್.
ಬಡದ ಬಾಯಾಗ ಹಾಕೊಳಕತ್ತು. ಕಾಶಿಗೆ ಹೋಗೋದ್ರಾಗ ಶಂಬರ್ ಇಲಿ ಕಡಿಮೆ ಆದೋತ್ತ. ಎಟ್ರಿ ಇದು ಐವತ್ತು ಇಲಿ ಪನ್ನಾಸ್ ಇಲಿ.
ಐವತ್ ಐವತ್.
ಕಾಶಿಗೆ ಹೋಗೋದ್ರ ಪನ್ನಾಸ್ ಇಲಿ ಕಡಿಮೆ ಆದೋತ್ತ. ಅವಾಗ ಒಂದಕ್ಕೊಂದು ಮಾತಾಡಕತ್ತು, ಯಾನೋ ನಾವು ಪನ್ನಾಸ್ ಮಂದಿನೇ ಉಳ್ದೆವು, ಬರ ಶಂಬರ್ ಮಂದಿ ಬಂದೆವು, ಇನ್ನ ಐವತ್ತು ಮಂದಿ ಎಲ್ಲಿ ಅದಾರ ಅಂತೇಳಿ ಅವು ಇಲಿಗಳು ಮಾತಾಡಕತ್ತು. ನೋಡ ದಮ್ಮ ಸ ಇನ್ನ ಬೆಕ್ಕಪ್ಪನವ್ರು ಹಿಂದೆ ಹೊಂಟಾರ, ನೋಡಮ್ಮ ಅವನಿಗೆ ಕೇಳೋಣ ಅಂದ ಕೂಡಲೇ ಅವಾಗ ಅದು ಬೆಕ್ಕ ಬತ್ತತ್ತ. ಕೇಳಿದ್ರತ್ತು, ಯಾನ್ರಿ ಬೆಕ್ಕಪ್ಪನವ್ರ ಬರಾಗ ನಾವು ಶಂಬರ್ ಮಂದಿ ಬಂದಿದ್ದೆವು, ಮತ್ತ ಪನ್ನಾಸ್ ಮಂದಿನೇ ಉಳ್ದಾರ, ಇನ್ನ ಪನ್ನಾಸ್ ಮಂದಿ ಎಲ್ಲಿ ಅದಾರ ನನ್ನ. ಅವಾಗ ಬೆಕ್ಕತ್ತ, ಏ ಅವ್ರೆಲ್ಲ ಮುಕ್ತರಾದ್ರಲ್ಲ ದಾರ್ಯಾಗ
ಹೌದಾ?
ಮುಕ್ತರಾದ್ರು, ಮತ್ತ ನಾವ್ ಯಾವಾಗ ನೀವು ಹೋಗಾಗ
ಹೌದೌದು.
ಏ ಶರಕಪ್ಪಲ, ನೀವೊಬ್ಬ ನಾಟಕ ನಡೆಸಿ ಏನಲ್ಲಿ ಕೂತ ಹಾ ಪಾರ್ಟಿ ಕಟ್ಟಿ ಮಾತಾಡ್ಬೇಡ ನೀ. ಹಾ ಇಲ್ಲಿ ಹೇಳೋ ತಾತ್ಪರ್ಯ ಏನದಂದ್ರ, ನಾವು ಯಾವಾಗರೆ ವಿಚಾರಕ್ಕಾಗಿ ಒಂದು ಮಾತು ಹೇಳ್ದ, ನಾವು ಮತ್ತೊಮ್ಮೆ ಬಂದವರು ಮತ್ತೊಮ್ಮೆ ಬರ್ಬೇಕಂತೇಳಿ ನಾವು ಹಿಂಗೆ ಮಾತಾಡ್ತೇವು. ಚಂದ್ರು ಮಾಸ್ತರ್ ಕಡ ತುಳಿ ಮಾತಾಡ್ತಾನ, ಹೇ ಪರಸು ಮಾಸ್ತರ ಯಾನಾರೇ ಸಿಗ್ತದ ನಮಗೆ ಕಲಸ್ತಾರ ಅಂತೇಳಿ ನಾನು ಯಾನಾರೇ ಅವ್ರದ ಅವ್ರಂಗೆ ಬಾರಿ ಸುಗ ಮಗ ಅಲ್ಲ, ನಾ ಇದ್ದಕ್ಕಿದ್ದಂಗೆ ಹೇಳೋಗ ಇವತ್ತು ಕಲಸಲಿ ಬೇಕಂದ್ರೆ ಬೆಳ್ಳಿ ಖರೆ, ಆದ್ರೆ ನಾ ಇದ್ದಕ್ಕಿದ್ದಂಗೆ ಮಾತಾಡಿ ಹೋಗ, ಇದು ಬಹಳ ಮುಖ್ಯ ಅದ. ಏ ನೀವು ಆಕಾರ ಹೊಡಿತೀರಿ ಏನಪ್ಪ? ಹಾ ಇಲ್ಲಿ ನೀವು ಆಕಾರ ಹೊಡ್ಕೋತ ಕುಂದ್ರಬ್ಯಾಡ್ರಿ. ಹಾ ನೀವು ಆಕಾರ ಹೊಡ್ಯಾಕತ್ರ ನಾವೇನ್ ಮಾಡೋದು ಇಲ್ಲಿ? ಹಾ ಅದಕ್ಕಾಗಿ ಇಲ್ಲಿ ಭಾಳ ಜಗತ್ತದೊಳಗ ಹಾ ಹಾ ಇಲ್ಲ ಸಾಕತ್ತಲ್ಲ, ಪಾರ್ಟಿ ನಿಮ್ಮದ ಗೊತ್ತಾಗ್ತದ. ನೀ ಏನ್ ನಾನು ಕಡೆ ಮಾತಾಡಕ್ ಹೋಗ್ಬೇಡ, ನಾನು ನಿನಕ ಅಸಲು ಮಗ ಇದ್ದೀನಿ.
ಏನ್ ಪಾರ್ಟಿ ನಿಮ್ದಿದ್ರು ನಾ ಏನ್ ಅಂಜ ಮಕ್ಕಳಲ್ಲ.
ಏಯ್ ಜಲದಮ್ಮ, ನಾವೇನು ಹಾ ಅದೇನು ವಿಚಾರ ಮಾಡಂಗಿಲ್ಲ.
ಏಕ್ ಮಾರ್ ಹೈ ನಂಬಲ್ಲಿ.
ಅದಕ್ಕಾಗಿ ಜಗತ್ತದೊಳಗ ಶಿಷ್ಯ ಹೆಂಗ ಶ್ರೇಷ್ಠದಾನ ಅನ್ನುವಂಥ ವಿಚಾರವನ್ನ ಈ ಪದ್ಯದಲ್ಲಿ ಕುರಿತು ಒಂದು ಎರಡು ನೋಡಿ ಪದ್ಯ ಹಾಡಿ, ಯಾವಾಗ ಪದ್ಯ ಅಂತ ಕೇಳಿದ್ರ, ಕಲಿಯುಗದ ದೇವರ ಕೊನೆ ಶತಮಾನದ ಸಂತ ಸಿದ್ದೇಶ್ವರ ಅಪ್ಪಾಜಿಯವರು ದಡಿ ಇಲ್ಲಾರ ಲುಂಗಿ, ಕಿಶೆ ಇಲ್ಲಾರ ಅಂಗಿ ಉಟ್ಟುಕೊಂಡು ವಿಶ್ವದೊಳಗ ಸಂಚಾರ ಮಾಡಿ ಹೋದ್ರು. ಅಂತ ದೇವರ ಬಗ್ಗೆ ಒಂದು ಎರಡು ನುಡಿ ಪದ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೆವು. ತಾವೆಲ್ಲರೂ ಭಕ್ತಿಪೂರ್ವಕವಾಗಿ ಕೇಳ್ಬೇಕಂತೇಳಿ ತಮಗೆಲ್ಲರಿಗೂ ವಿನಂತಿ ಮಾಡ್ಕೋತಾ ಇದ್ದೆವು. ಆ ಪದ್ಯ ಹೆಂಗೈತಿ ಬರ್ಲಿ ತಮ್ಮ.
ನೀರ್ತ
ಹಾಲು
ಶೆಡ್ಡಿ ಕರ್ಕೊಂಡು ಹೋಗ್ತೀನಿ ಮುಂಜಾನೆ.
ದೇವ ಭಜನಾ ಮಾಡೋದು ಇದು ಇದು ಕೆಲವೊಂದು ಧರ್ಮದ ಪದ್ಧತಿ ಬಂದಾವ. ಆದರ ಅಲ್ಲ ಬ್ಯಾರೆ ಅಲ್ಲ, ಶಿವ ಬ್ಯಾರೆ ಅಲ್ಲ, ಏಕಲ್ಲ ಹಜಾರ್ ನಾಮ, ಭಗವಂತ ಒಬ್ಬನೇ ಅನ್ನ ಡೊಳ್ಳಿನ ಪದ ಹಾಡು, ಭಜನ ಹಾಡು, ನಮಾಜ್ ಮಾಡು, ಯಾವಾದೇ ಮಾಡಿದ್ರು ಭಗವಂತ ಒಬ್ಬನೇ ಅದಾನ ಅನ್ನುವಂಥ ವಿಚಾರ ಇಟ್ಟುಕೊಂಡ ನಮ್ಮ ಇಸ್ಲಾಂ ಧರ್ಮದ ಅನುಯಾಯಿಗಳು ಕೂಡ ಏನೋ ನಮ್ಮನ್ನು ಬಂದು ಗೌರವಿಸಿ ಸನ್ಮಾನ ಮಾಡಿದಾರ. ಅದಕ್ಕೆ ಇಲ್ಲಿ ಹುಡುಗಿ ಏನು ಹಾಡ್ದ ಅಂದ್ರ, ದಸ್ತಪ್ಪ ಹುಟ್ಟಿ ಬಂದ ಇಸ್ಲಾಂ ಧರ್ಮಕ್ಕ ಹೇಸಿ ಸಂಸಾರ ಅಂತ ಹೇಸಿಕೊಂಡ ಜೀವಕ ಶರೀರಿಟ್ಟ ತನ್ನ ಗುರುಪಾದಕ ಮಹಾರಾಜಾಗಿ ತನ್ನ ಮಹಿಮ ತೋರಿದಾನೋ ಮುರುಘಾನೂರ ಮಠಕ್ಕ.
ಹೇಸ್ಬೇಡ ಜೀವಕ್ಕ. ಹೌದ್.
ಎಲ್ಲಿ ಹುಟ್ಟಿ ಬಂದ ಅಂತ ಕೇಳಿದರ ದಸ್ತಪ್ಪ ಮಹಾರಾಜ ಬಸವನ ಬಾಗೇವಾಡಿ ತಾಲೂಕು ವಿಜಯಪುರ ಜಿಲ್ಲಾ ಪಿ ಬಿ ಹುಣಸಾಳದೊಳಗ ತಂದೆ ಮೋದಿನ ಸಾಬ ತಾಯಿ ಆಶಾಬಿ ಹೊಟ್ಟೆಲೆ ಹುಟ್ಟದ. ಏಳು ವರ್ಷದ ಮಗ ಅದ. ಆ ಹಿಂದೂ ಧರ್ಮದವ್ರು ಗುಡ್ಯಾಗ ಹೋಗಿ ಶಂಕರಲಿಂಗನ ಗುಡ್ಯಾಗ ಕೂತು ಕಲ್ಲಿನ ತಾಳ ತಗೊಂಡು ಭಜನಾ ಮಾಡ್ತಿದ್ದ. ಇಸ್ಲಾಂ ಧರ್ಮದವ್ರು ತಾಯಿ ತಂದೆಗೆ ಹೇಳ್ತಾರ, ದಶೀರ್ ಭಾಷೆನ ತಾಯಿ ತಂದೆಗೆ, ಹೇ ಯವ್ವ ನಿಮ್ಮ ಮಗ ನಮ್ಮ ಮಸೂತಿಗೆ ಹೋಗಿ ನಮಾಜ್ ಮಾಡೋದು ಬಿಟ್ಟು ಹಿಂದೂ ಧರ್ಮದವ್ರ ಗತ್ಲೆ ಹೋಗಿ ಭಜನಾ ಮಾಡ್ಲಕತ್ತಾನ. ಅವನಿಗೆ ನೀವು ಹೇಳಿ ಏನಾರ ಹೇಳಿ ಬುದ್ಧಿ ಕಲಸ್ರಿ ಅಂದಾಗ ಆ ಮಾತಿಗೆ ಒಪ್ಪಿಗೆ ಕೊಟ್ಟ ತಾಯಿ ತಂದೆ ಹೇಳ್ತಾರ, ಏ ದಶಗಿರ, ನಮ್ಮ ಧರ್ಮದಾಗ ಮಸೂತಿ ಹೋಗಿ ನಮಾಜ್ ಮಾಡ್ಬೇಕಪ್ಪ, ಖರೆ ನೀ ಹಿಂಗ ಆ ಹಿಂದೂ ಧರ್ಮದವ್ರ ಗುಡಿಗೆ ಹೋಗಿ ಭಜನಾ ಮಾಡಬಾರ್ದು, ಅದು ಚಲೋ ಅಲ್ಲ ಮಗ, ನೀ ನಮಾಜ್ಗೆ ಹೋಗ್ಬೇಕಂದಾಗ ತಾಯಿ ತಂದೆ ಹೇಳ್ದ ದಶಗಿರ್ ಭಾಷಾ, ಯವ್ವಾ ಯಪ್ಪ ಅಲ್ಲ ಬ್ಯಾರೆ ಇಲ್ಲ, ಶಿವ ಬ್ಯಾರೆ ಇಲ್ಲ, ಏಕಲ್ಲ ಹಜಾರ್ ನಾಮ ಅಂತೇಳಿ ಪೀರ್ ಪೈಗಂಬರ್ ಅವಾಗ ಸಾರಿ ಹೋಗ್ಯಾರ. ನಾ ಏನು ಮಾಡಿದ್ರು ಬಿಡವಲ್ಲ, ನಾ ಇಲ್ಲೇ ಕೂತು ಭಜನಾ ಮಾಡ್ತೀನಿ ನೀವು ಹೋರಿ ಅಂದ. ತಾಯಿ ತಂದೆ ಮನೆ ಕಳಿಸಿ ಮುಂದ ಎಷ್ಟೋ ದಿವಸ ಹಂಗ ಭಜನಾ ಮಾಡ್ಕೋತ ಭಜನಾ ಮಾಡ್ಕೋತ ಬಂದ. ಬೆಳೆದ ವಯಸ್ಸಿಗೆ ಬರೋ ಟೈಮ್ದಾಗ ಲಚ್ಚಾಣ ಸಿದ್ಧಲಿಂಗ ಅಂತೇಳಿ ಆ ಎಳದ ಲಚ್ಚಾಣ ಮುತ್ಯನ ಪ್ರಭುಳಿ ಬಾಳಿ ತಿನ್ನ ಇದ್ರು ಅವರು. ಆಗಿನ ಟೈಮ್ದೊಳಗ ಲಚ್ಚಾಣ ಮುತ್ಯನ ಮಠಕ್ಕೆ ಹೋಗ್ಬೇಕಂತೇಳಿ ದಶಗಿರ ಭಾಷಾ ಲಚ್ಚಾಣ ಮಠಕ್ಕೆ ಬಂದಾನ. ಆ ಲಚ್ಚಾಣ ಮಠದೊಳಗ ಕೂತು ಆ ಎಷ್ಟೋ ದಿನ ಮಠದಾಗ ಕಸ ಹೊಡ್ಯಾವ, ಸೇವಾ ಮಾಡವ, ಮತ್ತ ಊರ್ ಕಡೆ ಹೋಗಾವ. ಮುಂದ ಒಂದ್ ದಿವ್ಸ ಏನಾಯ್ತಂದ್ರ ಲಚ್ಚಾಣ ಸಿದ್ಧಲಿಂಗ ಮುತ್ಯ ಬಹಳ ಮಂದಿ ಶಿಷ್ಯರಿದ್ರು, ಎಲ್ಲರಿಗೆ ಕಲ್ದು ಕರೆದು ದೀಕ್ಷೆ ಕೊಟ್ಟ. ಆದ್ರೆ ಇವನಿಗೆ ದಶೀರ್ ಭಾಷಾ ದೀಕ್ಷೆ ಕೊಡ್ಲಿಲ್ಲ. ಅವಾಗ ದಶೀರ್ ಭಾಷಾ ಮಠದ ಮೂಲ್ಯಾಕು ತಳ್ಳಕತ್ತ, ಅಲ್ಲ ಸಿದ್ಧಲಿಂಗ ಮುತ್ಯ ಎಲ್ಲರಿಗೆ ದೀಕ್ಷೆ ಕೊಟ್ಟ, ನನಗ್ ದೀಕ್ಷೆ ಕೊಡ್ಲಿಲ್ಲ ಅಂತ ಹೇಳಿ ಇವ ಅಳ್ಳಕತ್ತ. ಅವಾಗ ಎಲ್ಲರಿಗೆ ದೀಕ್ಷೆ ಕೊಟ್ಟ ಸಿದ್ಧಲಿಂಗ ಮುತ್ಯ ಆತಾನ, ಏಯಪ್ಪ ಆ ದಶೀರ್ ಭಾಷೆ ಕರೀರಿ ಊಟ ಮಾಡೋಣ ಅಂದಾಗ ಒಬ್ಬ ಹೋಗಿ ಏ ಮುತ್ಯಾರ ಒದರ್ಲಕತ್ತಾರ ನಡಿ ಅಂದ. ಅವಾಗ ಇವ ಅತ್ತಾನ, ಯಪ್ಪ ನಾ ಬರಂಗಿಲ್ಲ, ನೀವು ಹೋಗಿ ಹೇಳು ಮುತ್ಯಾಗಂದ. ಅವಾಗ ಸಿದ್ಧಲಿಂಗ ಮುತ್ಯನ ಎದ್ದು ಬಂದ, ಹೇ ದಶೀರ ಯಾಕೆ ಅಳಕತ್ತೀಯೋ ಏನಾಗ್ಯದಂದ. ಯಾಕೂ ಇಲ್ಲಪ್ಪ ಅಂದ. ಹೇ ಮಗನ ನೀ ಯಾಕೆ ಅಳ್ಳಕತ್ತಿ ಅನ್ನೋದು ನನಗೆ ಗೊತ್ತದವಾ, ಯಾಕೆ ಅಳ್ಳಕತ್ತಿ, ನಿನಗ ನಾ ದೀಕ್ಷೆ ಕೊಟ್ಟಿಲ್ಲ ಅಂತೇಳಿ ನೀ ಅಳ್ಳಕತ್ತಿ ಮಗನ, ನೀ ಅಳಿಬೇಡ ಕರಿಬೇಡ, ನೀ ದುಃಖ ಮಾಡಬೇಡ, ನಿನಗೆ ದೀಕ್ಷಾ ಕೊಡ್ಲಕ್ಕ ನಾನ್ ನಿನ್ನ ಗುರು ಅಲ್ಲ, ನಾನ್ ನಿನ್ನ ಗುರು ಅಲ್ಲ, ಮತ್ ಯಾವ ಅದಾನಂದ, ನಿನ್ನ ಗುರು ಬ್ಯಾರೆ ಅದಾನ ಮಗನ, ನೀ ತಕ್ಷಣ ಹೋಗಿ ಮಠದಾಗ ಊಟ ಮಾಡಿ ನಿನ್ನ ಮನೆಗೆ ಹೋಗು, ನಿನ್ನ ಮನ್ಯಾಗ ಹೋಗಿ ಇಪ್ಪತ್ತೊಂದು ದಿನ ನೀ ಅನುಷ್ಠಾನ ಮಾಡು, ನಿನ್ನ ಗುರು ನಿನ್ನ ಭಕ್ತಿಗೆ ನಿನ್ನ ಶಕ್ತಿ ಸಾಮರ್ಥ್ಯ ನೋಡಿ ನಿನ್ನ ಗುರು ತಾನೇ ನಿನ್ನ ಮನೆಗೆ ಬರ್ತಾನಂದ.
ಹೌದು.
ನೋಡ್ರಿ, ನಾವು ಶಿಷ್ಯರು ಗುರುವಿನ ಕಡೆ ಹೋಗಿ ದೀಕ್ಷಾ ತೋತೇವು, ಆದ್ರೆ ಶಿಷ್ಯ ಶ ದಸ್ತಪ್ಪನಲ್ಲಿ ಎಂಥ ಶಕ್ತಿ ಇತ್ತಂದ್ರ ಗುರುನೇ ಅವನ ಮನೆಗೆ ಹೋಗಿ ದೀಕ್ಷಾ ಕೊಟ್ಟು ಬರ್ಬೇಕು ಅಂತ ಶಕ್ತಿ ಶಿಷ್ಯನ ಹಂತೆಯಲ್ಲಿತ್ತು. ಅವಾಗ ಲಕ್ಷಣ ಸಿದ್ದಪ್ಪನ ಮಾಡಿದಾಗ ದಶೀರ್ ಭಾಷಾ ಊಟ ಮಾಡಿ ಹೊಳ್ಳಿ ತನ್ನ ಊರಿಗೆ ಪಿ ಬಿ ಹುಣಸಾಳಕ್ ಹೋದ. ಹೋಗಿ ತನ್ನ ಮನ್ಯಾಗ ಇಪ್ಪತ್ತೊಂದು ದಿನ ಅನುಷ್ಠಾನ ಮಾಡಂದಿದಲ್ಲ ಸಿದ್ಧಲಿಂಗ, ಹೋಗಿ ಅನುಷ್ಠಾನ ಕೂತ ಹತ್ತೊಂಬತ್ತು ದಿವಸ ಮುಗಿದಿತ್ತು, ಇನ್ನು ಇಪ್ಪತ್ತನೇ ದಿವಸ ಇತ್ತು. ಅವಾಗ ಸಿದ್ಧಲಿಂಗ ಮುತ್ಯ ಗುರುವಿ ಕಳಿಸ್ತೀನಿ ಅಂತ ಹೇಳ್ಯಾನ, ಗುರುವಿ ಕಳಿಸ್ಬೇಕಾಗ್ಯಾದ. ಅವಾಗ ನಮ್ಮ ಮುರುಘಾನೂರಾಗಿರ್ತಕ್ಕಂಥ ಹಾಲ ಮತದ ಒಡೆಯರಂತೇಳಿ ಅವ್ರ ಅಮೋಘಸಿದನ ಪೂಜೆ ಮಾಡೋರು, ಬಿಳಿಯಾನಿಸಿದ ಒಡೆಯರಂತೇಳಿ ಕೈಯಾಗ ಲಿಂಗ ಹಿಡ್ಕೊಂಡು ಪೂಜಾಕ ಕೂತಾರ.
ಆ ಎಳೆದಾಗ ಲಚ್ಚಾಣ ಸಿದ್ಧಲಿಂಗ ಆ ಬಿಳಿಯಾಣ ಸಿದ್ಧನ ಲಿಂಗದೊಳಗ ತನ್ನ ಮುಖ ತೋರಿಸದಂತ. ಅವಾಗ ಬಿಳಿಯಾಣ ಸಿದ್ಧ ಒಡೆಯರ್ ಕೇಳ್ದತ್ತ, ಯಾಕೋ ಸಿದ್ಧಲಿಂಗ ಯಾಕೆ ಬಂದಿ? ಯಾಕೂ ಇಲ್ಲಪ್ಪ, ನಿನ್ನ ಸಲುವಾಗಿ ನಿನ್ನ ಶಿಷ್ಯ ಪಿ ಬಿ ಹುಣಸಾಳದಾಗ ಕೂತಾನ, ಅವನಿಗೆ ಹೋಗಿ ನೀ ದೀಕ್ಷಾ ಮಾಡ್ಬೇಕಂದ. ಆಯ್ತಂತೇಳಿ ಪಟ್ಟನೆ ಪೂಜೆ ಮುಗಿಸೋಣ ತಟ್ಟನೆ ಕುದುರೆ ಏರಿ ಅವಾಗ ಎಲ್ಲಿ ಹೋದತ್ತ ಕೇಳಿದರ ಬಿಳಿಯಾನಿ ಸಿದ್ಧ ಒಡೆಯರು ಪಿ ಬಿ ಹುಣಸಾಳಕ್ಕೆ ಹೋಗಿ ದಸೀರ್ ಭಾಷೆನ ಮನೆ ಮುಂದೆ ಕುದುರೆ ತರಬದ. ಅವಾಗ ಕುದುರೆ ತರಬಿದ ಕೂಡಲೇ ಅವಾಗ ದಸೀರ್ ಭಾಷೆಯಾಗ ಗುರು ಬಂದಿದ ನೋಡಿ ಆನಂದ ಆಯ್ತು. ಪಾದಪೂಜೆ ಮಾಡ್ಕೊಂಡು ಮನ್ಯಾಗ ಕರ್ಕೊಂಡ ಊರ ಸಮ್ಮುಖದಲ್ಲಿ ಅವಾಗ ಒಳ್ಳೆ ರೇವತಿ ನಕ್ಷತ್ರ ನೋಡಿ ಆ ಶಿಷ್ಯ ದಸ್ತಪ್ಪಗ ಗುರುದೀಕ್ಷೆ ಕೊಟ್ಟು ಇವ ಊರ್ ಕಡೆಗೆ ಬಂದ. ಅವ ಬಹುತೇಕ ಆ ಇಸ್ಲಾಂ ಧರ್ಮದವ್ರು ಕೊಳ್ಳ ಲಿಂಗ ಕಟ್ಕೊಲ್ಲ, ಆದ್ರ ದಸೀರ ಭಾಷಾ ಕೊಳ್ಳಾಗ ಲಿಂಗ ಕಟ್ಕೊಂಡ, ಹೆಗಲ ಮ್ಯಾಲ ಮೂರೇನ ಜಾಡಿ ಹಾಕೊಂಡ. ಬಹುತೇಕ ಇಸ್ಲಾಂ ಧರ್ಮದೊಳಗ ಹುಟ್ಟಿ ಹಾಲು ಮತದ ಭಂಡಾರ ಕೈಯಾಗ ಹಿಡಿದು ಜಗತ್ತದೊಳಗ ದಸೀರ ಭಾಷೆ ಹೋಗಿ ದಸ್ತಪ್ ಮಹಾರಾಜ ಅನಸ್ಕೊಂಡ, ಜಗತ್ತದೊಳಗ ದಸ್ತಪ್ ಮಹಾರಾಜ ಅನಸ್ಕೊಂಡ.
ಹೌದು.
ಬಹುತೇಕ ಅವನಲ್ಲಿ ಎಂಥ ತಾಕತ್ ನೋಡ್ರಿ ಶಿಷ್ಯ ದಸ್ತಪ್ಪನಲ್ಲಿ. ನಿಮಗೊಂದು ಮಾತು ಹೇಳಿ ಮುಗಿಸಿ ಮುಂದೆ ಪದ ಹಾಡೋದಿನಿ. ಆ ದಸ್ತಪ್ ಮಹಾರಾಜ ಮುಂದ ದೀಕ್ಷಾ ತಗೊಂಡ ದಸ್ತಪ್ ಮಹಾರಾಜ ಅನಸ್ಕೊಂಡ. ಆ ಉಂಡು ಊಟ ಕಂಡ ಕನಸು ಹೇಳ್ತಿದ್ದ. ಒಂದ್ ದಿವ್ಸ ಏನಾಗಿತ್ತು, ಆ ಬಸವನ ಬಾಗೇವಾಡಿ ಮ್ಯಾಲ ಹೈದು ಆ ದೇವ್ರ ಪ್ರಿ ಮ್ಯಾಲ ಹೈದು ಅಲ್ಲಿ ಒಂದು ಹರ್ನಾಳ ಅಂತೇಳಿ ಬರ್ತದ. ಆ ಹರ್ನಾಳ ಮ್ಯಾಲಿಂದ ಹೈದು ಹೋಗು ಹೇಳಿದಾಗ ಆ ಹರ್ನಾಳ ಊರಾಗ ರಡ್ಡರ ಪಕಿ ಸಣ್ಣಮನೆ ಗೌಡ್ರ ಅಂತೇಳಿ ಸಣ್ಣಮನೆ ಗೌಡ್ರ ಅಂತೇಳಿ ಆ ಗಂಡ ಹೆಂಡ್ತಿದ್ರು. ಮದುವೆ ಆಗಿ ಹನ್ನೆರಡು ವರ್ಷ ಆಗಿತ್ತು, ಮಕ್ಕಳು ಇದ್ದಿದ್ದಿಲ್ಲ. ಅವಾಗ ದಸ್ತಪ್ ಮಹಾರಾಜ್ ಬಂದಾನ ಅಂತೇಳಿ ನಮಸ್ಕಾರ ಮಾಡಿ ಮನಿ ಕರ್ಕೊಂಡು ಹೋದ್ರು. ಮನಿ ಕರ್ಕೊಂಡು ಹೋಗಿ ಪಾದ ಪೂಜೆ ಮಾಡಿ ಪ್ರಸಾದ ಮಾಡಿಸಿದ್ರು. ಗೌಡ ತೆತ್ತಾಳಯ್ಯಪ್ಪ, ಮತ್ತ ನಮಗ್ ದೇವ್ರ ಬೆಳ್ಳಿ ಬಂಗಾರ ರಗಡ್ ಕೊಟ್ಟಾನ, ಖರೆ ಮನಿ ದೀಪ ಇಲ್ಲಾರ್ದಂಗೆ ಇಟ್ಟಾನ. ಮತ್ತ ಅಕಸ್ಮಾತ್ ನಿಂದಿಂದ ನಮಗ್ ಏನಾರ ಮನಿ ದೀಪ ಹತ್ರ ನಿನ್ನ ತೂಕ ನಾ ಬಂಗಾರ ಕೊಡ್ತೀನಿ ಅಂದ್ರತ್ತ ಗೌಡ್ತಿ. ನಿನ್ನ ತೂಕ ಬಂಗಾರ ಕೊಡ್ತೀನಿ ಅಂದ್ರು. ಯಾವಾಗ ಗೌಡ್ತಿ ಬಂಗಾರ ಕೂಡ ಅವ್ನು ನನ್ನ ಬಲ್ಲೆ ಕೊತ್ತಾನ, ಅವನು ಬಂಗಾರ ತೊಗೊಂಡಿಲ್ಲ, ನೀನು ಬಂಗಾರ ತೊಗೊಂಡು ಏನ್ ಮಾಡ್ಲಿ, ಒಟ್ಟು ನಿನ್ನ ಮಕ್ಕಳು ಬೇಕಾಗ್ಯಾವಿಲ್ಲ ತಗೊಂಬ. ತುಂಬಿದ ಕೊಡದ ನೀರಂದ, ತುಂಬಿದ ಕೊಡದ ನೀರು ಒಯ್ದು ಕೊಟ್ಟರು. ಹೊಲೆನ ಬೂದಿ ಅದ್ರಾಗ ಹಾಕಿ ಕುಡಿ ಗೌಡ್ತಿ, ನೀನು ವರ್ಷ ತುಂಬದ್ರಾಗ ನಿನ್ನ ಮನೆ ತೊಟ್ಟಲು ಕಟ್ತದಂದ. ಅವಾಗ ಈಕಿ ಆ ನೀರು ಕುಡಿದಳು. ನೀರು ಕುಡಿದ ಬಳಕ ದಸ್ತಪ್ ಮಹಾರಾಜನ್ ಮುರುಘಾನೂರಕ್ಕೆ ಹೋದ್ರು. ಹೋಗಿ ಗುರು ಬಿಳಿಯಾನಿ ಸಿದ್ದನಂತೇಳಿ ಒಂದ್ ತೊಡೆ ದಿವಸ ಉಳಿದು ಹೊಳ್ಳಿ ಮತ್ತೊಮ್ಮ ಪಿ ಬಿ ಹುಣಸಾಳಕ್ಕೆ ಹೊಂಟಿರು. ಹೋಗು ಹೇಳಿದಾಗ ನೆನಪು ಬರ್ತ ಹರ್ನಾಳ ಮೇಲೆ ಹೈದು ಹೋಗಾಗ ಯಾರಿಗೆ ದಸ್ತಪ್ ಮಹಾರಾಜರಿಗೆ, ಗೌಡ್ತಿಗೆ ನಾನು ಆ ಒಳ್ಳೇದಾಗ್ತದ ಅಂತ ಹೇಳಿ ಹೋಗಿನಿ, ಮತ್ತು ನಾ ಕೊಟ್ಟಿದ್ದ ಪ್ರಸಾದ ಅದು ಕೆಲಸ ಮಾಡೋದಿಲ್ಲ ಅಂತೇಳಿ ಹಿಂಗೆ ವಿಚಾರ ಮಾಡ್ಕೊಂಡು ಗೌಡ್ತಿ ಮನೆಗೆ ಹೋದರು. ಅವಾಗ ಮಹಾರಾಜರು ಬಂದಾರತ್ತ ಗೌಡ್ತಿ ನಮಸ್ಕಾರ ಮಾಡಿ ಪಾದ ಪೂಜೆ ಮಾಡ್ಕೊಂಡಳು, ಪ್ರಸಾದ ಮಾಡಿಸಿದ್ರು. ಅವಾಗ ಗೌಡ್ತಿ ಹೊಟ್ಟಿ ಬಂದಿತ್ತು. ಮಹಾರಾಜರಂದ್ರತ್ತ ಏನಂದ್ರು ಆ ಗೌಡ್ತಿ, ಹೇ ಗೌಡ್ತಿ, ಮತ್ತ ಮನಿ ದೀಪ ಹತ್ರ ಮಕ್ಕಳು ಕೊಡ್ತೀನಿ ಅಂದ್ಯವ, ಮತ್ತ ಇದು ಬಂಗಾರ ಕೊಡ್ತೀನಿ ಅಂದ್ಯವ, ಮತ್ತ ಬಂಗಾರ ಕೊಡುವಂತ ಯೋಗ ಬತ್ತಲ್ಲ ಅಂತೇಳಿ ಮಹಾರಾಜರು ನಕ್ಕೋತಂದ್ರತ್ತ. ಅವಾಗ ಗೌಡ್ತಿ ಅಂದಳತ್ತ, ಯಪ್ಪ ಇದು ನಿಂದಿಂದ ಆಗಿಲ್ಲೋ, ನಮ್ಮ ಮನಿ ದೇವ್ರ ಮಲ್ಲೈಂದಿಂದ ಆಗ್ಯದ ಅಂದಳತ್ತ.
ನೋಡ್ರಿ ಎಂತ
ನೋಡ್ರಿ ಎ- ಎ- ಎಂತ ಮಾತದ ಯಪ್ಪ, ಇದು ನಿಂದಿಂದ ಆಗಿಲ್ಲ, ನಮ್ಮ ಮನೆ ದೇವ್ರ ಮಲ್ಲಯ್ಯನಿಂದ ಆಗ್ಯದ ಅಂದ್ರತ್ತ. ಅವಾಗ ದಸ್ತಪ್ಪ ಮಹಾರಾಜರು ಅಂದ್ರ, ಗೌಡ್ತಿ ನಾನು ನಂದಿಂದ ಆಗ್ಯದ ತಿಳಿದಿಲ್ಲವ, ಆ ಭಗವಂತ ನೀನು ಒಳ್ಳೇದು ಮಾಡ್ಯಾನ ಅಂತ ನಾ ಇಷ್ಟೇ ಅಂದಿದ್ದೆ. ಯಾವಾಗ ನೀ ದೇವರಲ್ಲಿ ಭೇದ ಮಾಡಿ ಯಾವಾಗ ನಿಂದಿಂದ ಆಗಿಲ್ಲ ಮಲ್ಲಯ್ಯನಿಂದ ಆಗ್ಯದ ಅಂದಿ ಅಂದ್ರ, ಆ ತಂಗಿ ನಿನ್ನ ಭಕ್ತಿ ನಿನ್ನ ಭಾವ ನಿನ್ನ ಸಂಕಟ ಅಂತೇಳಿ ಎಷ್ಟೊಂದು ಮನಸ್ಸಿಗೆ ನೋವು ಮಾಡಿಕೊಂಡು ಹೊಳ್ಳಿ ಹುಣಸಾಳಕ್ಕೆ ಹೋಗೋದು ಬಿಟ್ಟು ಮುರುಘಾನೂರ್ಗೆ ಹೋದ್ರತ್ತ. ಇವರು ಮುರುಘಾನೂರಕ್ಕೆ ಹೋಗಿ ಹತ್ತುದು ಅಟ್ಟೆ ತಡ, ಆರು ತಿಂಗಳ ತುಂಬಿದ ಗರ್ಭ ಆರೇ ನಿಮಿಷದೊಳಗ ಕರಗಿ ಗೌಡ್ತಿದ ನೀರಾಗಿ ಬಿಡುತ್ತಂತ. ಆರು ತಿಂಗಳ ತುಂಬಿದ ಗರ್ಭ ಆರೇ ನಿಮಿಷದ ಕರಗಿ ನೀರಾಯ್ತತ್ತ. ಅವಾಗ ಗೌಡ್ತಿ ಹೊಳೆ ಮುರುಘಾನೂರು ಮಠಕ್ಕೆ ಹೋಗಿ ತಪ್ಪಾಗ್ಯದ ಗುರುನಾಥ ಅಂತೇಳಿ ಪಾದಿಗೆ ಬಿದ್ದಳತ್ತ. ಅವಾಗ ಮಹಾರಾಜರಂದ್ರತ್ತ, ಗೌಡ್ತಿ ನಿನ್ನ ವಂಶ ಕಂಡೈತಲ್ಲವ, ನಿನ್ನ ವಂಶ ಇಲ್ಲಿಗೆ ಕಂಡಾಯ್ತು ಯಪ್ಪ, ಹ್ಯಾಂಗ ಇನ್ನು ಮುಂದೆ ಬೇಕಂದ್ರೆ ಹೆಣ್ಣು ಮಕ್ಕಳು ಹುಡ್ತಾವ ಕರೆ, ಆದ್ರೆ ಗಂಡಸ ಮಕ್ಕಳು ಹುಟ್ಟಲ್ಲ ಅಂದ್ರತ್ತ. ಮುಂದೆ ಮಹಾರಾಜರು ಹೇಳ್ದಂಗ ಅವ್ರ ಮನೆಗೆ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಯಾಕ ಮಾತ ತಪ್ಪಿತ್ತು ಅಂದ್ರೆ ಹಿಂಗ ಆಗಕ್ಕೆ ಸಾಧ್ಯ ಅದ. ಹೆಂಗದ ದಸ್ತಪ್ಪ ಹೆಂಗ?